ಅರೆ, ಏನಾಯಿತು?
Kuja Dosha, Mangala Dosha, Kuja Dosha.
Kuja Dosha. ದಾಂಪತ್ಯದಲ್ಲಿ ಕುಜದೋಷ ಎಷ್ಟೊಂದು ಸಮಸ್ಯೆ ಉಂಟು ಮಾಡುತ್ತಾ? ಕುಜದೋಷ ಅಂದರೆ ಏನು? ಹೇಗೆ ಬರುತ್ತೆ ಕುಜದೋಷ? ನಮಗೂ ಈ ಕುಜದೋಷ ಇದೆಯಾ ಅಂತ ಹೇಗೆ ತಿಳ್ಕೊಳ್ಳೋದು? ಬನ್ನಿ ನೋಡೋಣ. ಯಾವುದೇ ಒಬ್ಬ ಮನುಷ್ಯನಿಗೆ ಈ ಕುಜದೋಷ ಅಥವಾ ಮಂಗಳ ದೋಷ ಅನ್ನೋದು ಮುಖ್ಯವಾಗಿ ಮೂರು ಬಗೆಯಲ್ಲಿ ಉಂಟಾಗುತ್ತೆ. ಲಗ್ನದಿಂದ ಮಂಗಳ ದೋಷ, ಚಂದ್ರನಿಂದ ಮಂಗಳ ದೋಷ ಹಾಗೂ ಶುಕ್ರನಿಂದ ಮಂಗಳ ದೋಷ. ಈ ರೀತಿಯಾಗಿ ಮೂರು ಪ್ರಕಾರವಾಗಿ ಮಂಗಳ ದೋಷ ಅನ್ನೋದು ಉಂಟಾಗುತ್ತೆ. ಹಾಗಾದರೆ ಮೊದಲನೆಯದಾಗಿ ಲಗ್ನದಿಂದ ಮಂಗಳ ದೋಷ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ನೋಡೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ಲಗ್ನ ಎಂಬುದಾಗಿ ಎಲ್ಲಿ ಬರೆದಿರುತ್ತೋ ಅದೇ ಆ ಕುಂಡಲಿಯ ಮೊದಲನೇ ಮನೆ ಅಥವಾ ಒಂದನೇ ಮನೆ ಆಗುತ್ತೆ. ಜನ್ಮ ಕುಂಡಲಿಯಲ್ಲಿ ಲಗ್ನದಿಂದ ಒಂದನೇ ಮನೆ ಅಂದರೆ ಲಗ್ನದಲ್ಲೇ ಮಂಗಳನು ಕುಳಿತಿದ್ದರೆ ಅಥವಾ ನಾಲ್ಕು, ಏಳು, ಎಂಟು, ಹನ್ನೆರಡು ಈ ಮನೆಗಳಲ್ಲಿ ಯಾವುದಾದರೊಂದು ಮನೆಯಲ್ಲಿ ಮಂಗಳನು ಕುಳಿತಿದ್ದರೆ ಆ ವ್ಯಕ್ತಿಯನ್ನ ಲಗ್ನದಿಂದ ಮಂಗಲಿ ಅಂತ ಹೇಳ್ತೇವೆ. ಲಗ್ನದಿಂದ ಮಂಗಲಿ ಅಂದರೆ ಆ ವ್ಯಕ್ತಿ ಲಗ್ನದಿಂದ ಮಂಗಳ ದೋಷಕ್ಕೆ ಒಳಗಾಗಿದ್ದಾನೆ ಅಂತ ಅರ್ಥ. ಎರಡನೇದಾಗಿ ಚಂದ್ರನಿಂದ ಮಂಗಳ ದೋಷ. ಚಂದ್ರ ತನ್ನ ಕುಂಡಲಿಯಲ್ಲಿ ಎಲ್ಲಿ ಬೇಕಾದರೂ ಕುಳಿತಿರಲಿ, ಚಂದ್ರ ಕುಳಿತ ಸ್ಥಾನದಿಂದ ಒಂದನೇ ಮನೆ ಅಂದರೆ ಚಂದ್ರನ ಜೊತೆಯಲ್ಲಿ ಮಂಗಳನು ಕುಳಿತಿದ್ದರೆ ಅಥವಾ ಚಂದ್ರನಿಂದ ನಾಲ್ಕು, ಏಳು, ಎಂಟು, ಹನ್ನೆರಡು ಈ ಮನೆಗಳಲ್ಲಿ ಯಾವುದಾದರೊಂದು ಮನೆಯಲ್ಲಿ ಮಂಗಳನು ಕುಳಿತಿದ್ದರೆ ಆ ವ್ಯಕ್ತಿಯನ್ನ ಚಂದ್ರನಿಂದ ಮಂಗಲಿ ಅಂತ ಕರೆಯಲಾಗುತ್ತೆ. ಚಂದ್ರನಿಂದ ಮಂಗಲಿ ಅಂದರೆ ಆ ವ್ಯಕ್ತಿ ಚಂದ್ರನಿಂದ ಮಂಗಳ ದೋಷಕ್ಕೆ ಒಳಗಾಗಿದ್ದಾನೆ ಅಂತ ಅರ್ಥ.
ಮೂರನೆಯದಾಗಿ ಶುಕ್ರನಿಂದ ಮಂಗಳ ದೋಷ. ಜನ್ಮಕುಂಡಲಿಯಲ್ಲಿ ಶುಕ್ರ ಎಲ್ಲಿ ಬೇಕಾದರೂ ಕುಳಿತಿರಲಿ, ಶುಕ್ರ ಕುಳಿತ ಸ್ಥಾನದಿಂದ ಒಂದನೇ ಮನೆ ಅಂದರೆ ಶುಕ್ರನ ಜೊತೆಯಲ್ಲಿ ಮಂಗಳನು ಕುಳಿತಿದ್ದರೆ ಅಥವಾ ಶುಕ್ರನಿಂದ ನಾಲ್ಕು, ಏಳು, ಎಂಟು, ಹನ್ನೆರಡು ಈ ಮನೆಗಳಲ್ಲಿ ಯಾವುದಾದರೊಂದು ಮನೆಯಲ್ಲಿ ಮಂಗಳನು ಕುಳಿತಿದ್ದರೆ ಆ ವ್ಯಕ್ತಿಯನ್ನ ಶುಕ್ರನಿಂದ ಮಂಗಲಿ ಅಂತ ಕರೆಯಲಾಗುತ್ತೆ. ಶುಕ್ರನಿಂದ ಮಂಗಲಿ ಅಂದರೆ ಆ ವ್ಯಕ್ತಿ ಶುಕ್ರನಿಂದ ಮಂಗಳ ದೋಷಕ್ಕೆ ಒಳಗಾಗಿದ್ದಾನೆ ಅಂತ ಅರ್ಥ. ಈ ರೀತಿಯಾಗಿ ಮೂರು ಪ್ರಕಾರವಾಗಿ ಈ Kuja Dosha ಅಥವಾ ಮಂಗಳ ದೋಷ ಅನ್ನೋದು ಕುಂಡಲಿಯಲ್ಲಿ ಏರ್ಪಡುತ್ತೆ. ಇದರ ಜೊತೆಗೆ ದಕ್ಷಿಣ ಭಾರತದಲ್ಲಿ ಜನ್ಮಕುಂಡಲಿಯಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ಮಂಗಳ ಗ್ರಹ ಕುಳಿತಿದ್ದರೆ ಅದನ್ನೂ ಸಹ Kuja Dosha ಎಂಬುದಾಗಿ ಪರಿಗಣಿಸಲಾಗುತ್ತೆ. ಕುಂಡಲಿಯಲ್ಲಿ Kuja Dosha ಹೇಗೆ ಏರ್ಪಡುತ್ತೆ ಅಂತ ಗೊತ್ತಾಯಿತು. ಸರಿ, ಕುಜದೋಷದಿಂದ ಏನು ಸಮಸ್ಯೆ ಆಗುತ್ತೆ? ಲಗ್ನೇ ವ್ಯಯೇ ಸುಖೇ ವಾಪಿ ಸಪ್ತಮೇ ವಾಷ್ಟಮೇ ಕುಜೆ ಶುಭದೃಗ್ಯೋಗಹೀನೇ ಚ ಪತಿಂ ಹಂತಿ ನ ಸಂಶಯಃ. ಇದು ಪರಾಶರ ಹೋರಾಶಾಸ್ತ್ರದ ಎಂಬತ್ತನೇ ಅಧ್ಯಾಯದ ನಲವತ್ತೇಳನೇ ಶ್ಲೋಕ. ಏನಿದರ ಅರ್ಥ? ಶುಭಗ್ರಹದ ದೃಷ್ಟಿ ಅಥವಾ ಶುಭಗ್ರಹದ ಸಂಪರ್ಕವಿಲ್ಲದೆ ಲಗ್ನಭಾವ, ವ್ಯಯಭಾವ, ಸುಖಭಾವ, ಸಪ್ತಮ ಭಾವ ಅಥವಾ ಅಷ್ಟಮ ಭಾವ ಈ ಯಾವುದಾದರೂ ಒಂದು ಭಾವದಲ್ಲಿ ಕುಜಗ್ರಹ ಅಂದರೆ ಮಂಗಳ ಗ್ರಹ ಕುಳಿತಿದ್ದರೆ ಅದು ತನ್ನ ಸಂಗಾತಿಯ ನಾಶಕ್ಕೆ ಕಾರಣವಾಗುತ್ತೆ. ಇದರಲ್ಲಿ ಯಾವುದೇ ಸಂಶಯ ಬೇಡ ಅನ್ನೋದು ಈ ಶ್ಲೋಕದ ಅರ್ಥ. ನಮ್ಮ ಋಷಿಗಳು ಈ ರೀತಿ ಹೇಳೋದಕ್ಕೆ ಏನು ಕಾರಣ? ಯಾರಿವನು ಕುಜ? ಯಾರು ಈ ಮಂಗಳ? ಯಾಕೆ ಅವನು ಈ ಒಂದು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ಮನೆಗಳಲ್ಲಿ ಕುಳಿತುಕೊಂಡಾಗ ಈ ಸಂಸಾರದಲ್ಲಿ ಅಷ್ಟು ಸಮಸ್ಯೆಗಳನ್ನು ಉಂಟು ಮಾಡ್ತಾನೆ? ಏನಿದಕ್ಕೆ ಕಾರಣ? ಮೊದಲು ಈ ಕುಜಗ್ರಹ ಅಥವಾ ಮಂಗಳ ಗ್ರಹದ ಬಗ್ಗೆ ಕೆಲವು ಸಂಗತಿಗಳನ್ನು ನಾವು ತಿಳ್ಕೊಳ್ಬೇಕು. ಈ ಭೂಮಿಯ ಮಗನೇ ಭೌಮ ಅಥವಾ ಕುಜ. ಅವನನ್ನ ಮಂಗಳ ಅಂತ ಕರೀತಾರೆ. ಯಾಕೆ? ಯಾಕಂದ್ರೆ ಆ ಹೆಸರಿನಿಂದಾದರೂ ಸಹ ಅಲ್ಪ ಸ್ವಲ್ಪ ಮಂಗಳವನ್ನು ಉಂಟು ಮಾಡಲಿ ಅನ್ನೋ ಕಾರಣಕ್ಕೆ. ಈ ಮಂಗಳ ಬಹಳ ಕ್ರೂರ ಸ್ವಭಾವದವನು. ಜ್ಯೋತಿಷದಲ್ಲಿ ಈ ಮಂಗಳನನ್ನ ಪಾಪಗ್ರಹ ಅಂತ ಹೇಳ್ತೇವೆ. ವಾದ, ವಿವಾದ, Jagala, ಹೊಡೆದಾಟ, ರಕ್ತ, ಆಯುಧ, ಯುದ್ಧ, ರಕ್ತಪಾತ, ಕೋಪ, ವಿನಾಶ, ಅನಾಹುತ ಇವೆಲ್ಲವೂ ಸಹ ಮಂಗಳನ ಕಾರಕತ್ವಗಳಾಗಿರುತ್ತೆ.
ಹೀಗಿರುವಾಗ ಯಾವುದೇ ಒಬ್ಬ ಜಾತಕನ ಜನ್ಮಕುಂಡಲಿಯಲ್ಲಿ ಒಂದನೇ ಭಾವ ಅಥವಾ ಒಂದನೇ ಮನೆಯನ್ನ ತನುಭಾವ ಅಂತ ಹೇಳ್ತೇವೆ. ಅಂದರೆ ಕುಂಡಲಿಯಲ್ಲಿ ಒಂದನೇ ಮನೆ ಜಾತಕನ ಶರೀರದ ಬಗ್ಗೆ ತಿಳಿಸುತ್ತೆ, ಜೊತೆಗೆ ಸ್ವತಃ ಜಾತಕನನ್ನೇ ಅದು ಪ್ರತಿಬಿಂಬಿಸುತ್ತೆ. ಕುಂಡಲಿಯ ಎರಡನೇ ಮನೆಯನ್ನ ಆತನ ಕುಟುಂಬ ಭಾವ ಅಂತ ಹೇಳ್ತೇವೆ. ಕುಂಡಲಿಯ ನಾಲ್ಕನೇ ಮನೆಯನ್ನ ಸಾಂಸಾರಿಕ ಜೀವನದಲ್ಲಿ ಸುಖಭಾವ ಅಂತ ಹೇಳ್ತೇವೆ. ಪುರುಷನ ಜನ್ಮಕುಂಡಲಿಯಲ್ಲಿ ಏಳನೇ ಮನೆ ಪತ್ನಿಯ ಭಾವ ಆದರೆ ಸ್ತ್ರೀ ಕುಂಡಲಿಯಲ್ಲಿ ಏಳನೇ ಭಾವ ಪತಿಯ ಭಾವ ಆಗಿರುತ್ತೆ. ಕುಂಡಲಿಯಲ್ಲಿ ಎಂಟನೇ ಭಾವ ಮೃತ್ಯು ಸ್ಥಾನವಾಗಿರುತ್ತೆ, ಆಕಸ್ಮಿಕ ಅಪಘಾತಗಳ ಸ್ಥಾನವಾಗಿರುತ್ತೆ. ಒಂದು ವೇಳೆ ಅದು ಒಂದು ಹೆಣ್ಣಿನ ಕುಂಡಲಿ ಆದರೆ ಎಂಟನೇ ಭಾವ ಸೌಭಾಗ್ಯ ಸ್ಥಾನವಾಗಿರುತ್ತೆ. ಕುಂಡಲಿಯಲ್ಲಿ ಹನ್ನೆರಡನೇ ಭಾವ ಶಯನ ಸುಖದ ಭಾವವಾಗಿರುತ್ತೆ. ಹೇಗೆ ನೋಡಿದ್ರೂ ಈ ಎಲ್ಲ ಭಾವಗಳು ವಿವಾಹ, ವೈವಾಹಿಕ ಸುಖ ಸಂಬಂಧಗಳ ಬಗ್ಗೆಯೇ ಮಾತನಾಡುತ್ತೆ. ಹೀಗಿರುವಾಗ ಈ ಮನೆಗಳಲ್ಲಿ ವಾದ, ವಿವಾದ, ಕೋಪ, ಜಗಳ, ಹೊಡೆದಾಟ, ರಕ್ತಪಾತಗಳ ಕಾರಕನಾದ ಮಂಗಳ ಕುಳಿತುಕೊಂಡ್ರೆ ಆ ವ್ಯಕ್ತಿ ತನ್ನ ಸಾಂಸಾರಿಕ ಜೀವನವನ್ನ ಹೇಗೆ ತಾನೇ ಸುಖವಾಗಿ ಮುಂದುವರಿಸೋಕೆ ಸಾಧ್ಯವಾಗುತ್ತೆ? ಇದೇ ಕಾರಣಕ್ಕೆ ಗಂಡು ಅಥವಾ ಹೆಣ್ಣಿನ ವಿವಾಹದ ವಿಚಾರ ಬಂದಾಗ ಅವರ ಜನ್ಮಕುಂಡಲಿಗಳಲ್ಲಿ ಒಂದು, ನಾಲ್ಕು, ಏಳು, ಎಂಟು, ಹನ್ನೆರಡು ಹಾಗೂ ಎರಡು ಈ ಮನೆಗಳಲ್ಲಿ ಮಂಗಳ ಗ್ರಹ ಕುಳಿತಿದೆಯಾ ಅನ್ನೋದನ್ನ ಮುಖ್ಯವಾಗಿ ಗಮನಿಸ್ತಾರೆ. ಒಂದು ವೇಳೆ ಮಂಗಳ ಗ್ರಹ ಈ ಮನೆಗಳಲ್ಲಿ ಕುಳಿತಿದ್ರೆ ಅದನ್ನ ಮಂಗಳ ದೋಷ ಅಥವಾ ಕುಜದೋಷ ಅಂತ ಪರಿಗಣಿಸಲಾಗುತ್ತೆ. ಕುಜದೋಷದ ಪರಿಹಾರಕ್ಕಾಗಿ ಕುಂಭ ವಿವಾಹ, ವಿಷ್ಣು ವಿವಾಹಗಳಂತಹ ಶಾಸ್ತ್ರೋಕ್ತ ಉಪಾಯಗಳನ್ನು ಅನುಸರಿಸಲಾಗುತ್ತೆ. ಕುಜದೋಷ ನಿಮಿತ್ತ ಉದ್ಭವಿಸುವ ಅನೇಕ ಸಮಸ್ಯೆಗಳು ಈ ಶಾಸ್ತ್ರೋಕ್ತ ಉಪಾಯಗಳಿಂದ ಬಹುತೇಕವಾಗಿ ನಿವಾರಣೆಯಾಗುತ್ತೆ. ನಮ್ಮ ಪೂರ್ವಜ ಋಷಿಗಳು ತಿಳಿಸಿದ ಹಾಗೆ ಕುಂಡಲಿಯ ಒಂದು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ಮನೆಗಳಲ್ಲಿ ಮಂಗಳನಿದ್ದಾಗ ಕುಜದೋಷ ನಿರ್ಮಾಣ ಆಗುತ್ತೆ. ಆದರೆ ಅದೇ ಋಷಿಗಳು ಕೆಲವು ವಿಶೇಷ ಪ್ರಕರಣಗಳಲ್ಲಿ ಕುಂಡಲಿಯಲ್ಲಿ ಕುಜದೋಷ ಭಂಗ ಆಗೋದನ್ನು ಸಹ ತಿಳಿಸಿದ್ದಾರೆ. ಯಾವುದು ಆ ವಿಶೇಷ ಪ್ರಕರಣಗಳು ಅಂದರೆ, ಜನ್ಮ ಕುಂಡಲಿಯಲ್ಲಿ ಮಂಗಳ ಒಂದನೇ ಮನೆ ಅಥವಾ ಲಗ್ನದಲ್ಲಿದ್ದಾಗ ಲಗ್ನ ಭಾವದಲ್ಲಿ ಮೇಷರಾಶಿ ಇದ್ದರೆ ಕುಜದೋಷ ಪರಿಹಾರವಾಗುತ್ತೆ. ಎರಡನೇದಾಗಿ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಮಂಗಳನಿದ್ದಾಗ ಆ ನಾಲ್ಕನೇ ಮನೆ ವೃಶ್ಚಿಕ ರಾಶಿಯಾಗಿದ್ದರೆ ಮಂಗಳ ದೋಷ ಪರಿಹಾರವಾಗುತ್ತೆ.
ಲಗ್ನದಿಂದ ಏಳನೇ ಮನೆಯಲ್ಲಿ ಮಂಗಳನಿದ್ದಾಗ ಆ ಏಳನೇ ಮನೆ ವೃಷಭ ರಾಶಿಯಾಗಿದ್ದರೆ ಮಂಗಳ ದೋಷ ಇಲ್ಲ. ಲಗ್ನದಿಂದ ಎಂಟನೇ ಮನೆಯಲ್ಲಿ ಮಂಗಳನಿದ್ದಾಗ ಆ ಎಂಟನೇ ಮನೆ ಕಟಕ ರಾಶಿಯಾಗಿದ್ದರೆ ಕುಜದೋಷ ರದ್ದಾಗುತ್ತೆ. ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ಮಂಗಳ ಕುಳಿತಿದ್ರೆ ಆ ಹನ್ನೆರಡನೇ ಮನೆ ಒಂದು ವೇಳೆ ಧನಸ್ಸು ರಾಶಿಯಾಗಿದ್ದರೆ ಆ ವ್ಯಕ್ತಿಗೆ ಕುಜದೋಷ ಇರೋದಿಲ್ಲ. ನಮ್ಮ ದಕ್ಷಿಣ ಭಾರತ ಪದ್ಧತಿಯಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ಮಂಗಳ ಕುಳಿತಿದ್ದಾಗ ಆ ಎರಡನೇ ಮನೆಯಲ್ಲಿ ಬುಧಗ್ರಹದ ಅಧೀನದಲ್ಲಿರುವ ಮಿಥುನ ರಾಶಿ ಅಥವಾ ಕನ್ಯಾ ರಾಶಿ ಇದ್ದರೆ ಆ ವ್ಯಕ್ತಿಗೆ ಕುಜದೋಷ ರದ್ದಾಗುತ್ತೆ. ಕೊನೆಯದಾಗಿ ಕುಜದೋಷ ಇರೋ ಅಂಥ ಜಾತಕನಿಗೆ ಮತ್ತೊಂದು ಕುಜದೋಷ ಇರೋ ಹೆಣ್ಣನ್ನೇ ತಂದು ಮದುವೆ ಮಾಡೋದ್ರಿಂದ ಕ್ರಮೇಣವಾಗಿ ಆ ಕುಜದೋಷ ಪರಿಹಾರವಾಗುತ್ತೆ ಅನ್ನೋದು ನಮ್ಮ ಪೂರ್ವಜರ ಮತ. ಈ ಸಂಚಿಕೆಯನ್ನು ನೋಡ್ತಾ ಇರೋ ಕೆಲವರ ಮನಸ್ಸಿನಲ್ಲಿ ಒಂದಷ್ಟು ಪ್ರಶ್ನೆಗಳು ಸಾಮಾನ್ಯವಾಗಿ ಮೂಡುತ್ತೆ. ಏನಂದ್ರೆ, ನಮಗೂ ಕುಜದೋಷ ಇದೆ, ವಿವಾಹದ ಪೂರ್ವದಲ್ಲಿ ಮಾಡಬೇಕಿದ್ದ ಅರ್ಕ, ಕುಂಭ, ವಿಷ್ಣು ವಿವಾಹಗಳಂಥ ಶಾಸ್ತ್ರಕ್ರಮಗಳನ್ನು ನಾವು ನೆರವೇರಿಸಿಲ್ಲ, ಜೊತೆಗೆ ಜನ್ಮಕುಂಡಲಿಯಲ್ಲಿ ಕುಜದೋಷ ಭಂಗ ಕೂಡ ಏರ್ಪಟ್ಟಿಲ್ಲ, ವೈವಾಹಿಕ ಜೀವನದಲ್ಲಿ ನೆಮ್ಮದಿ ಇಲ್ಲ, ಇಂತಹ ಸಂದರ್ಭದಲ್ಲಿ ಏನು ಮಾಡಬಹುದು ಅಂತ ನೋಡಿ. ಒಂದು ವೇಳೆ ನಿಮಗೆ ಕುಜದೋಷ ಇದ್ದು ವಿವಾಹಕ್ಕೂ ಮೊದಲು ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಿರಲಿಲ್ಲ, ಜೊತೆಗೆ ಈ ಸಮಯದಲ್ಲಿ ನೀವು ಸಂಸಾರದಲ್ಲಿ ಕುಜದೋಷಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ರೆ ಚಿಂತೆ ಮಾಡ್ತಾ ಕುಳಿತುಕೊಳ್ಳೋದು ಬೇಡ. ಕುಜದೋಷದಿಂದ ಉಂಟಾಗುವ ಸಮಸ್ಯೆಗಳಿಗೆ ನಮ್ಮ ಧರ್ಮಶಾಸ್ತ್ರಗಳು ಬಹಳಷ್ಟು ಉಪಾಯಗಳನ್ನು ತಿಳಿಸುತ್ತೆ. ಕುಜನಿಗೆ ಸಂಬಂಧಿಸಿದ ಶಾಂತಿ ಹೋಮಗಳನ್ನು, ದಾನ ಕಾರ್ಯಗಳನ್ನು ನೆರವೇರಿಸೋದ್ರ ಮೂಲಕ ನಾವು ಕುಜದೋಷದ ಪ್ರಮಾಣವನ್ನು ಆದಷ್ಟು ತಗ್ಗಿಸಬಹುದು. ಈ ಕುಜಗ್ರಹ ಅಂದರೆ ಮಂಗಳ ಗ್ರಹ ಕಾರ್ತಿಕೇಯ ಹಾಗೂ ಆಂಜನೇಯ ಸ್ವಾಮಿಯ ಭಕ್ತನಾಗಿರ್ತಾನೆ. ಆದ ಕಾರಣ ಆ ದೇವತೆಗಳಿಗೆ ಸಂಬಂಧಿಸಿದ ಹನುಮಾನ್ ಕವಚ, ಸುಬ್ರಹ್ಮಣ್ಯ ಜಪ, ಸಹಸ್ರನಾಮ ಪಾರಾಯಣ ಇತ್ಯಾದಿಗಳನ್ನು ಅನುಷ್ಠಾನಕ್ಕೆ ತರೋದ್ರ ಮೂಲಕ ನಾವು ಕುಜದೋಷದಿಂದ ಬಿಡುಗಡೆಯನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಈ ಸಂಚಿಕೆಯ ಕೊನೆಯ ಭಾಗದಲ್ಲಿ ಕೆಲವು ವಿಷಯಗಳನ್ನು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕು. ಜನ್ಮಕುಂಡಲಿಯಲ್ಲಿ ಕುಜದೋಷವನ್ನು ಮಾತ್ರ ಪರಿಗಣಿಸಿ ನಾವು ಆ ಜಾತಕನ ಸಾಂಸಾರಿಕ ಜೀವನವನ್ನು ತಿಳಿಯೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೇ ಒಬ್ಬ ಪುರುಷನ ಜನ್ಮಕುಂಡಲಿಯಲ್ಲಿ ಏಳನೇ ಮನೆ ತನ್ನ ಪತ್ನಿಯ ಭಾವ ಆಗಿರುತ್ತೆ. ಯಾವುದೇ ಒಂದು ಸ್ತ್ರೀಯ ಕುಂಡಲಿಯಲ್ಲಿ ಏಳನೇ ಮನೆ ತನ್ನ ಪತಿಯ ಭಾವ ಆಗಿರುತ್ತೆ. ಪುರುಷನ ಕುಂಡಲಿಯಲ್ಲಿ ಶುಕ್ರಗ್ರಹ ಪತ್ನಿಯ ಕಾರಕನಾಗಿರ್ತಾನೆ. ಸ್ತ್ರೀ ಕುಂಡಲಿಯಲ್ಲಿ ಗುರುಗ್ರಹ ಪತಿಯ ಕಾರಕನಾಗಿರ್ತಾನೆ.
ಹಾಗಾಗಿ ವಧುವರರ ಜನ್ಮಕುಂಡಲಿಯಲ್ಲಿ ಈ ಸಪ್ತಮ bhaava, ಸಪ್ತಮಾಧಿಪತಿ, ಶುಕ್ರಗ್ರಹ, ಗುರುಗ್ರಹಗಳನ್ನು ವಿಮರ್ಶೆ ಮಾಡದೆ ಕೇವಲ ಕುಜದೋಷದ ಫಲಗಳನ್ನು ಯಾರೂ ಕೂಡ ನಿರ್ಣಯ ಮಾಡಬಾರದು. ಆದ ಕಾರಣ ಕೇವಲ ಕುಜದೋಷ ಇದ್ದ ಮಾತ್ರಕ್ಕೆ ಎದುರೋ ಅಂತ ಅವಶ್ಯಕತೆ ಇಲ್ಲ. ಅದರಿಂದ ಉಂಟಾಗುವ ಸಮಸ್ಯೆಗಳನ್ನು ಪರಿಹರಿಸೋಕೆ ಶಾಸ್ತ್ರಗಳಲ್ಲಿ ಅನೇಕ ಮಾರ್ಗಗಳಿದೆ. ಶ್ರೀಕೃಷ್ಣ ಅರ್ಪಣಂ.